ಕರ್ತನಿಗೆ ಸ್ತೋತ್ರ. ಶುಭ, ಆನಂದ, ಸಂತೋಷ, ಸಮಾಧಾನ ಎಲ್ಲರಿಗೆ. Praise the Lord. ದೇವರಿಗೆ ಸ್ತೋತ್ರ. ನೋಡ್ರಿ, ಪ್ರಕಟಣ ಗ್ರಂಥ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನ ನೋಡಿದರೆ ದೇವರ ಕೃಪೆ, ದೇವರ ಪ್ರೇಮ, ದೇವರ ದಯ, ದೇವರ ಸಂಕಲ್ಪ ಇದರಲ್ಲಿದೆ. ದೇವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸಾತ್ವಿಕನಾಗಿರು, ಪ್ರೀತಿಯಿಂದ ಇರು, ನಿನ್ನ ನೆರೆಯವರನ್ನು ಪ್ರೀತಿಸು ಅಂತ ಹೇಳ್ತಾ ಇದ್ದಾರೆ. ಈಗ ರಾಜ್ಯವೂ ಶಕ್ತಿಯೂ ನಮ್ಮ ದೇವರಿಗಾಯಿತು. ಅಭಿಷೇಕಿಸಿದವನು ಅಧಿಕಾರ ಈಗ ಸ್ಥಾಪಿಸುವಾಯಿತು. ದೇವದೂತರೆಲ್ಲರಿಗೂ ಸ್ತೋತ್ರ. ನಮಗೆ ಇಲ್ಲಿ ದೇವರು ರಾಜ್ಯವೂ ಶಕ್ತಿಯೂ ಬಲವೂ ಕ್ರಿಸ್ತನದಾಯಿತು. ದೇವರ ಒಂದು ಸಂಕಲ್ಪ, ಭೂಮಿ ಮೇಲಿರೋರು ಎಲ್ಲರೂ ಕೂಡ ಮಾರ್ಪಡಬೇಕು. ಈಗ ನೋಡ್ರಿ, ದುರ್ನೀತಿ ಅಂದರೆ ಎಷ್ಟು ಒಳ್ಳೆ ಮನುಷ್ಯನು ಹೇಗಾಗ್ತಾ ಇದ್ದಾನಂದ್ರೆ ಪಿಶಾಚಿ ತತ್ವ ಬಂದ್ಬಿಡುತ್ತೆ, ದುರ್ನೀತಿ ಬಂದ್ಬಿಡುತ್ತೆ, ದುಷ್ಟತ್ವ ಬಂದ್ಬಿಡುತ್ತೆ, ಅಸೂಯೆ ಬಂದ್ಬಿಡುತ್ತೆ. ಅದೆಲ್ಲ ಮಾರ್ಪಡಿಸಬೇಕು. ನನ್ನಾಗಿರು ಅಂತ ಯೇಸು ಕ್ರಿಸ್ತನು ತನ್ನ ಸ್ವರೂಪನೇ ಕಳ್ಕೊಂಬಿಟ್ಟ, ದರಿದ್ರನಾಗ್ಬಿಟ್ಟ. ನಮ್ಮನ್ನು ಧನವಂತರಾಗಿ ಮಾಡ್ಬೇಕು, ನಮ್ಮನ್ನು ಐಶ್ವರ್ಯವಂತರಾಗಿ ಮಾಡ್ಬೇಕು, ಈ ಮಣ್ಣಿನ ಘಟದಲ್ಲಿ ಐಶ್ವರ್ಯನ ಇಡಬೇಕು ಅಂತ ದೇವರು ಕೃಪೆ ತೋರಿಸಿದ್ದಾನೆ. ಈಗ ನೋಡ್ರಿ, ನಲವತ್ತೈದನೇ ಅಧ್ಯಾಯ ಹದಿನೆಂಟನೇ ವಚನ ಯೆಶಾಯ ಗ್ರಂಥದಲ್ಲಿ ನಮ್ಗೆ ಏನು ಹೇಳ್ತಾ ಇದೆ ಅಂದರೆ, ಆಕಾಶ ಮಂಡಳವನ್ನು ಸೃಷ್ಟಿಸಿದ ಯೆಹೋವನು ಮಾತು ಕೇಳಿರಿ, ಆತನೇ ದೇವರು ಭೂಲೋಕವನ್ನು ನಿರ್ಣ ನಿರ್ಮಿಸಿದ, ರೂಪಿಸಿದನು, ಸ್ಥಾಪಿಸಿದನು, ಅದನ್ನು ಶೂನ್ಯ ಸ್ಥಾನನಾಗಿರುವುದಕ್ಕೆ ಸೃಷ್ಟಿಸಿದನು, ಜನ ನಿವಾಸವಾಗಿರುವುದಕ್ಕೆ ಸೃಷ್ಟಿಸಿದನು. ಆಕಾಶ ಮಂಡಳವನ್ನು ಯೆಹೋವನು ಸೃಷ್ಟಿಸಿದನು, ಭೂಮಿಯನ್ನು ದೇವರು ಸೃಷ್ಟಿಸಿದ್ದಾನೆ, ಪರಲೋಕವನ್ನು ದೇವರು ಸೃಷ್ಟಿಸಿದ್ದಾನೆ. ಈಗ ಪ್ರಕಟಣ ಗ್ರಂಥ ಹನ್ನೆರಡನೇ ಅಧ್ಯಾಯ ಏಳನೇ ವಚನ ನಾವು ಓದ್ಕೊಳ್ಳೋಣ ಒಂದೊಂದು ಸಾರಿ, ಇದರ ಹಿಸ್ಟ್ರಿ ಗೊತ್ತಾಗುತ್ತೆ. ನೋಡ್ರಿ, ಸೈತಾನನೆಂಬ ಘಟಸರ್ಪವು ಪರಲೋಕದಿಂದ ದಬ್ಬಲ್ಪಟ್ಟ. ಶಾರ್ಟ್, ಪರಲೋಕದಿಂದ ಯಾಕೆ ದಬ್ಬಲ್ಪಟ್ಟ? ಅವನ ನೀಚ ಕೃತ್ಯಗಳನ್ನು ದೇವರು ಸಹಿಸಕ್ಕಾಗಲಿಲ್ಲ. ಏನು ದೇವರ ಮೇಲೆ ನಿನಗೆ ಅಸೂಯೆ ಬಂದ್ಬಿಡ್ತಾ?
ದೇವರ ಸಿಂಹಾಸನಕ್ಕೆ ಕಣ್ಣಾಕ್ತೀಯಾ ಅಂತ ಒಂದು ದಬ್ಬು ದಬ್ಬಿದ್ರೆ, ಒಂದು ಒದ್ದು ಒದ್ರೆ ಭೂಮಿ ಮೇಲೆ ಬಂದ್ಬಿಟ್ಟಾನ. ಆಗಲಿ, ಇಲ್ಲಿ ನೋಡ್ರಿ, ಹನ್ನೆರಡನೇ ಅಧ್ಯಾಯ ಏಳನೇ ವಚನ. ಮಿಖಾಯೇಲನು ಪರಲೋಕದಲ್ಲಿ ಯುದ್ಧ ನಡೆಯಿತು. ಮಿಖಾಯೇಲನು ಅವನ ದೂತರು ಘಟಸರ್ಪವ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟರು. ಘಟಸರ್ಪನು ಅವನ ದೂತರು ದೂತರು ಯುದ್ಧ ಮಾಡಿ ಸೋತು ಹೋದರು ಮತ್ತು ಪರಲೋಕದೊಳಗೆ ಅವರಿಗೆ ಸ್ಥಾನವು ತಪ್ಪಿ ಹೋಯಿತು. ಭೂಲೋಕದಲ್ಲಿರುವರೆಲ್ಲ ಮರಳುಗೊಳಿಸಿ ಆ ಘಟಸರ್ಪವನ್ನು ಪಿಶಾಚಿನಂತಲೂ ಸೈತಾನನಂತಲೂ ಹೆಸರುಳ್ಳ ಪುರಾತನ ಸರ್ಪವು ದಬ್ಬಲ್ಪಟ್ಟಿತು. ಪುರಾತನ ಸರ್ಪವು ದೊಬ್ಬಲ್ಪಟ್ಟಿತ್ತು. ಎಲ್ಲಿಗೆ ಬಂದನ? ಭೂಮಿ ಮೇಲೆ ಬಂದನ. ಭೂಮಿ ಮೇಲೆ ಎಲ್ಲರಿಗೆ ಪಿಶಾಚಿ ತತ್ವ ಮನಸ್ಸನ್ನು ಮಾರ್ಪಡಿಸಿಬಿಟ್ಟಿದ್ದಾನೆ. ಅವನ ಗುಣ ಕೊಟ್ಟು ಬಿಟ್ಟಿದ್ದಾನೆ, ಅವನ ಚಾಳಿ ಕೊಟ್ಟು ಬಿಟ್ಟಿದ್ದಾನೆ. ಎಲ್ಲ ಮನುಷ್ಯರನ್ನು ಆನಂದ, ಸಂತೋಷ, ಸಮಾಧಾನ ಇಲ್ಲವೇ ಇಲ್ಲವ. ಸಂಕಟ, ಸಂಕಟ. ಇಂದಿನ ದಿವಸ ಮನೆಯಲ್ಲಿ ಆನಂದವಿಲ್ಲ, ಸಂತೋಷವಿಲ್ಲ, ಗಂಡ ಹೆಂಡತಿಯಲ್ಲಿ ನಗು ಮುಖ ಇಲ್ಲ. ಯಾಕೆ? ಉದ್ಯೋಗದಲ್ಲಿ ಐಕ್ಯತೆ ಇಲ್ಲ, ಕೆಲಸ ಮಾಡೋ ಹತ್ರ ಐಕ್ಯತೆ ಇಲ್ಲ. ಎಲ್ಲಿಗೋದ್ರೂ ಅಧರ್ಮ, ಅನ್ಯಾಯ ಎಲ್ಲ ಅವನ ಪಿಶಾಚಿ ತತ್ವವನ್ನು ಹಚ್ಚಿಬಿಟ್ಟಿದ್ದಾನೆ. ಇದಕ್ಕಾಗಿ ದೇವರು ಚಿಂತೆ ಮಾಡಿದ್ದಾರೆ. ಏನು ಹಿಂಗೆ ಮಾಡಿಬಿಟ್ಟಿದ್ದಾನಲ್ಲ, ಇದನ್ನು ಮಾರ್ಪಡಿಸೋದು ಹೇಗೆ, ಯಾರು ಇದ್ದಾರ ಅಂತಂದು ಯೋಬನ ಕಳಿಸಿದ್ದಾನೆ. ಯೋಬನ ಕಳಿಸಿದ್ರೆ ಯೋಬು ಮಾ ಬಾಯಿ ಮಾತಿಂದಲೂ ಕೂಡ ಪಾಪ ಮಾಡಿಲ್ಲ. ಮೋಶೆಯನ್ನು ಕಳಿಸಿದಾನ. ಮೋಶೆ ಏನು ಮಾಡಿದಾನ ನೋಡ್ರಿ ನೀವು ಇಲ್ಲಿ. ಮೋಶೆ ನಂಬಿಕಸ್ಥನು, ಸಾತ್ವಿಕನಾಗಿ ಧರ್ಮಶಾಸ್ತ್ರವನ್ನು ಅರ್ಪಿಸಿದನು. ನಮಗೆ ಧರ್ಮಶಾಸ್ತ್ರವನ್ನು ಕೊಟ್ಟ, ಎಷ್ಟೋ ಶ್ರಮ ಬಿದ್ದ. ಹೊಸ ಒಡಂಬಡಿಕೆ ಯೇಸು ಕ್ರಿಸ್ತನು ಕೊಟ್ಟರು. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನ ನೋಡಿ. ದೇವರ ಆತ್ಮ ಜೀವ ಜಲ ಸಮೂಹದಲ್ಲಿ ಚಲಿಸುತ್ತಿತ್ತು. ದೇವರ ಆತ್ಮ ಜಲದ ಮೇಲೆ ಚಲಿಸುತ್ತಿತ್ತಂತೆ. ಏನ್ ಮಾಡಬೇಕು ಈ ಭೂಮಿ ಮೇಲೆ ನಾವು ಮನುಷ್ಯರನ್ನ ಪೂರ್ಣ ಆನಂದದಿಂದ, ಪೂರ್ಣ ಸಂತೋಷದಿಂದ, ಪೂರ್ಣ ಸಮಾಧಾನದಿಂದ ಮಾಡಬೇಕು, ಮಾರ್ಪಡಿಸಬೇಕು ಅಂತ ಅಂದರೆ ದೇವರು ಯೇಸು ಕ್ರಿಸ್ತನನ್ನ ಭೂಮಿ ಮೇಲೆ ಕಳಿಸ್ಬೇಕು. ಯೇಸು ಕ್ರಿಸ್ತನನ್ನ ಸಿಲುಬೆ ಹತ್ತಿಸ್ಬೇಕು. ಯೇಸು ಕ್ರಿಸ್ತನನ್ನ ಸೊಗಸಾದರೂ ಇಲ್ಲ ರೀ, ಸ್ವರೂಪವಾದರೂ ಇಲ್ಲ ರೀ, ಹಾಗೆ ಸಿಲುಬೆ ಮೇಲೆ ಒಡೆದು ರಕ್ತ ಸುರಿಸಿ ಪ್ರಾಣ ಕೊಟ್ಟು ನಮ್ಮನ್ನು ಮಾರ್ಪಡಿಸುವುದಕ್ಕೆ ತನ್ನ ರಕ್ತವನ್ನು ಸುರಿಸಿದ್ದಾನೆ. ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು, ನಮ್ಮ ಹೃದಯಗಳನ್ನು ತೊಳೆದಿದ್ದಾನೆ, ಪಾಪವನ್ನು ತೊಳೆದಿದ್ದಾನೆ. ನಮ್ಮಿಂದ ಈ ಬಿದ್ದು ಹೋದ ಗುಡಾರವನ್ನು ಕಟ್ಟಬೇಕು ಅಂತ, ಮನೆಯಲ್ಲಿ ಶಾಂತಿ ಕೊಡಬೇಕು ಅಂತ, ಹೃದಯದಲ್ಲಿ ಶಾಂತಿ ಕೊಡಬೇಕಂತ, ನಮ್ಮನ್ನು ಕೃಪೆಯಿಂದ ಕೃಪೆಗೆ ಏರಿಸಬೇಕಂತ ಎಷ್ಟು ಆಲೋಚನೆ ಮಾಡಿದ್ದಾನೆ ದೇವರು. ಸಿಲುಬೆ ಹತ್ತು ಮಗನೇ, ರಕ್ತ ಸುರಿಸು ಮಗನೇ ಅಂತಂದು ಹೇಳಿದ್ದಾನೆ. ಈಗ ಉತ್ಸಾಹಗಾನಗಳು ನೋಡೋಣ. ಉತ್ಸಾಹಗಾನಗಳು ಏಳನೇ ಅಧ್ಯಾಯ ನಾವು ಹೋದ್ರೆ, ಏಳನೇ ಅಧ್ಯಾಯ ಪ್ರಕಟಣೆ ಗ್ರಂಥದಲ್ಲಿ ಹತ್ತನೇ ವಚನ ನೋಡೋಣ. ಸ್ತೋತ್ರ ಯೇಸಪ್ಪ. ಮಹಾಸಮೂಹವು ಸಿಂಹಾಸನದ ಮೇಲೆ ಮುಂದೆ ಯಜ್ಞದ ಕುರಿಮರಿದಾತನು ಮುಂದೆ ನಿಂತಿದ್ದರು. ಮಹಾಸಮೂಹವು ಯಜ್ಞದ ಕುರಿಮರಿಯ ದಾತನ ಮುಂದೆ ನಿಂತಿದ್ದರು. ಅವರು ಸಕಲ ಜನಾಂಗಗಳು, ಪ್ರಜೆಗಳು, ಸಕಲ ಸಭೆ, ಭಾಷೆ ಮಾತಾಡುತ್ತಿರುವವರು ಬಿಳಿಯ ನಿಲುವಟಂಗಿನ ತೊಡಗಿಕೊಂಡು ತಮ್ಮ ಕೈಯಲ್ಲಿ ಖರ್ಜೂರಗಳನ್ನು ಹಿಡಿದುಕೊಂಡು ಅವರು ಸಿಂಹಾಸನಾಗಿಸಿರುವ ದೇವರಿಗೆ, ಯಜ್ಞದ ಕುರಿಮರಿದಾತನಿಗೆ, ನಮಗೆ ರಕ್ಷಣೆ ಉಂಟಾಯಿತು ಸ್ತೋತ್ರ, ನಮಗೆ ರಕ್ಷಣೆ ಉಂಟಾಯಿತು ಸ್ತೋತ್ರ ಅಂತಂದು ದೇವರನ್ನು ಸ್ತುತಿಸ್ತಾ ಇದ್ದಾರೆ. ಸ್ತೋತ್ರವು, ಪ್ರಭಾವವು, ಜ್ಞಾನವು, ಕೃತಜ್ಞತಾ ಸ್ತುತಿಯು, ಮಾನವು, ಬಲವು, ಶಕ್ತಿಯು ದೇವರದು. ರಾಜ್ಯವು, ಶಕ್ತಿಯು, ಬಲವು, ರಕ್ಷಣೆ ಕ್ರಿಸ್ತನದಾಯಿತು. ಹೀಗಾಗಿ ದೇವರ ಶಾಂತದೂತರೆಲ್ಲ ಆನಂದ ಮಾಡ್ತಾ ಇದ್ದಾರೆ ಮಹಾಸಭವಾಗಿ. ಏಕೆ? ಪರಲೋಕ ಭೂಮಿ ಮೇಲೆ ಏನು ಬಿತ್ತುತ್ತೀಯೋ ಪರಲೋಕದಲ್ಲಿ ಬಿತ್ತಲ್ಪಡುತ್ತೆ, ಭೂಮಿ ಮೇಲೆ ಏನು ಬಂಧಿಸ್ತೀಯೋ ಪರಲೋಕದಲ್ಲಿ ಬಂಧಿಸಲ್ಪಡುತ್ತೆ. ದೇವರು ನಮ್ಮನ್ನು ಪ್ರೀತಿಸಿ ಪರಲೋಕದಲ್ಲಿ ಹೇಗಿದೆಯೋ ನ್ಯಾಯ ನೀತಿ ಎಲ್ಲ ಭೂಮಿ ಮೇಲೆ ಮಾಡಬೇಕು ಅಂತ ಯೇಸು ಕ್ರಿಸ್ತನ ಕಳಿಸಿದ್ದಾರೆ. ಯೇಸು ಕ್ರಿಸ್ತನ ಕಳಿಸಿ ನಮ್ಮನ್ನು ಮಾರ್ಪಡಿಸಿದ್ದಾರೆ. ನಮ್ಮನ್ನು ಮಾರ್ಪಡಿಸಿ ರಾಜ್ಯವು, ಶಕ್ತಿಯು, ಬಲವು ಈಗ ಕ್ರಿಸ್ತನದಾಯಿತು ಅಂತಂದು ಹೇಳಿದ್ದಾರೆ. ಅಲ್ಲಿ ಉತ್ಸಾಹ ಗಾನಗಳು ನಡೀತಾ ಇದ್ದಾವೆ.
ಉತ್ಸಾಹ ಗಾನಗಳಿಂದ ಸಂತೋಷ ಪಡ್ತಾ ಇದ್ದಾರೆ. ಭೂಮಿ ಮೇಲೆ ನಾವು ಕ್ರಿಸ್ತನ ಸ್ವರೂಪವನ್ನು ಧರಿಸಿಕೊಂಡಿದ್ದೇವೆ. ಭೂಮಿ ಮೇಲೆ ಎಲ್ಲರೂ ಕೂಡ ಮಾರ್ಪಡಿಸುತ್ತಾರೆ. ಇದು ದೇವರ ಸಂಕಲ್ಪ, ದೇವರ ಚಿತ್ತ, ದೇವರ ಪ್ರಭಾವ, ದೇವರ ಬಲವು ಹೀಗೆ ನಡೆಯುತ್ತೆ. ಯಾರು ಏನಾದರೂ ಅಂದ್ಕೊಳ್ಳಿ, ಒಂದು ದಿನ ಕರ್ತನಿಗೆ ಮೊಣಕಾಲು ಊರಬೇಕು, ಸ್ತುತಿ ಸಲ್ಲಿಸಬೇಕು, ಆರಾಧನೆ ಮಾಡಬೇಕು. ಅದಕ್ಕೆ ಎರಡೇ ಎರಡು ಆಜ್ಞೆ ಕೊಟ್ಟಿದ್ದಾನೆ ದೇವರು ನಮಗೆ. ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ದೇವರನ್ನು ಆರಾಧಿಸಿರಿ, ನಿನ್ನಾಗೆ ನಿನ್ನ ನೆರೆಯವರನ್ನು ಪ್ರೀತಿಸಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. Praise the Lord. ಪರಿಶುದ್ಧರ ತಂದೆ, ನಮ್ಮನ್ನು ಎಷ್ಟೋ ಪ್ರೀತಿಸಿದೆಯಾ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ಭೂಮಿ ಮೇಲೆ ಕೂಡ ನಮ್ಮನ್ನು ಮಾರ್ಪಡಿಸಿದೆಯಾ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ನಮ್ಮನ್ನು ಪ್ರೀತಿಸಿದ ತಂದೆ. ಪರಲೋಕದಲ್ಲಿ ಇದ್ದ ಹಾಗೆ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಮೇಲೆ ಕೇರಿಸಬೇಕು ಅಂತ, ಭೂಮಿ ಮೇಲಿರೋರನ್ನು ಮನುಷ್ಯರನ್ನು ಬಿದ್ದು ಹೋದ ದಾವೀದ ಗುಡಾರವನ್ನು ಕಟ್ಟಬೇಕು ಅಂತ, ಸುಟ್ಟಲ್ಪಟ್ಟ ದಾವೀದ ಗುಡಾರವನ್ನು ಮತ್ತೆ ಕಟ್ಟಬೇಕು. ಪಾ, ಇನ್ನೆಷ್ಟು ಒಳ್ಳೆಯವನಪ್ಪ, ನಮ್ಮ ಮಗನನ್ನೇ ಕ್ರಿಸ್ತನನ್ನೇ ಭೂಲೋಕಕ್ಕೆ ಕಳಿಸಿ ಪ್ರಾಣ ಕೊಟ್ಟು ನಮ್ಮ ಪಾಪಗಳನ್ನು ಅಳಿಸಿ ಅಳಿದು ಹೋದ ಆತ್ಮಗಳು ರಕ್ಷಿಸುವುದಕ್ಕೆ, ನಶಿಸಿ ಹೋದ ಆತ್ಮಗಳು ರಕ್ಷಿಸುವುದಕ್ಕೆ ಅಪ್ಪ ಎಷ್ಟು ಕೃತಜ್ಞತೆ ನಾವು ತೋರಿಸ್ಬೇಕಪ್ಪ ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸ್ತುತಿ ಮಹಿಮ ಘನತೆಗಳು ಯೇಸು ಕ್ರಿಸ್ತು ನಾಮದಲ್ಲಿ ಚೆಲ್ಲಿಸ್ತಾ ಇದ್ದೀವಿ ತಂದೆ, ಆಮೇನ್.